ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. Welcome back ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಫ್ರೆಂಡ್ಸ್. ಇವಾಗ ನೋಡ್ರಿ, ನಾಷ್ಟ ಮಾಡಕತ್ತಾರ ಇಬ್ಬರು. ಈಕಿಗೆ ನಾವು ಹಾಂ ಪಲಾವು. ಅವ ಇತ್ಲಾಗ ಯಾಕೆ ಹೊಳ್ಳಿನಿ ಅಂದ್ರೆ, ಅವ ಹಾಯ್ ಫ್ರೆಂಡ್ಸ್ ಅಂದ್ನೆಲ್ಲ, ತಾನು ಹಾಯ್ ಫ್ರೆಂಡ್ಸ್ ಅನ್ನಕತ್ತಿದ್ದ. ಅದಕ್ಕೆ ಹೊಳ್ಳಿದೆ. ಹೊಳ್ಳಿದ ತಕ್ಷಣ ಸುಮ್ಮನಾಗ್ಯಾನ ನೋಡ್ರಿ.
ಹಾಯ್ ಮಾಡಪ್ಪಾಜಿ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅದು ಹೇಳಕ್ಕುಂತು ಸಣ್ಣದಲ್ಲ. ನಮ್ಮ ನವ್ಯಾಗ ಈಗ ನಾಷ್ಟ ಮಾಡಿಸ್ಬೇಕು. ಕುತ್ಕೊಂಡಾಳ್ರಿ ಇಲ್ಲ, ಮುಖ ತೊಳಿಸಿ ಕುಂದ್ರಸಿನಿ. ಎಲ್ಲ ಹೊಟ್ಟೆ ಖಾಲಿಯಾಗಿ ತಕ್ಕಿದ್ದು. ಈಗ ಊಟ ಮಾಡಿಸ್ಬೇಕು. ನಾಷ್ಟ ನಾನು ಮಾಡಬೇಕು. ಕೆಲಸ ಈಗ ಬೆಳಗಿಂದಂತೂ ಎಲ್ಲ ಆಗೈತಿ. ಗೀಝರ್ ಹಾಕೀನಿ, ಸ್ನಾನ ಮಾಡ್ಕೋಬೇಕು. ನೋಡಿರಿ, ಪಾತ್ರೆ ಎಲ್ಲ ಎಲ್ಲ ಖಾಲಿ ಮಾಡಿಟ್ಟಾಳ. ಸ್ವಲ್ಪ ಈಗ ನಾಷ್ಟ ಮಾಡಿದ್ವು ಅವೆಲ್ಲ ಇದ್ವಲ್ಲ, ತೊಳೆದು ನಮ್ಮ ಮನೆಯವರು ಬೆಳಗ್ಗೆ ತೊಳೆದು ಕೊಟ್ಟಿದ್ರು. ಇಲ್ಲಿ ಮೊಸರು ಬಜ್ಜಿ ಮಾಡೀನಿ. ಈ ಕಡೆ ಹಿಡಿತು, ಈ ಕಡೆ ಬಾಗ್ಲೈತೆ ನೋಡ್ರಿ, ಫುಲ್ ಬೆಳಕು. ಮೊಸರು ಬಜ್ಜಿ ಮತ್ತು ಪಲಾವ್ ಮಾಡೀನಿ ನೋಡ್ರಿ. ಇದು ಒಲಿ ಸರಿಯಾಗಿ ಉರೋದಿಲ್ಲ ನೋಡ್ರಿ. ಹಂಗೆ ಮೊನ್ನೆ ತರಕ್ಕೆ ಹೋಗಿದ್ವಿ, ನಮಗೆ ಸೆಟ್ ಆಗಲಿಲ್ಲ, ವಾಪಸ್ ಬಂದ್ವಿ. 2 ದಿವಸ ಹೋಗಿನೂ ವಾಪಸ್ ಬಂದ್ವಿ. ಕುಕ್ಕರು ತಳ ಎಲ್ಲ ಕಪ್ಪಾಗುತ್ತೆ. ಹಾಗಾಗಿ ತೊಗೋಬೇಕಂತ ಹೋಗಿದ್ದೆ. ಶನಿವಾರ ಸಾಯಂಕಾಲ ಹೋಗಿದ್ದೆ, ಆವತ್ತೂ ಆಗಲಿಲ್ಲ. ಸಂಡೇ ಹೋದ್ವಿ, ಸಂಡೇನೂ ಆಗಲಿಲ್ಲ. ಮತ್ತು ಬೇರೆ ಕಡೆ ಎಲ್ಲಾರು ನೋಡೋಣ ಬಾ, ಇಲ್ಲಿ ಯಾಕೋ ನಮಗೆ ಸೆಟ್ ಆಗೋಲ್ದು ಅಂತಂದರು. ಅಷ್ಟೊಂದು ಡಿಸೈನ ಇದ್ದಿದ್ದಿಲ್ಲ. ರಿಲಯನ್ಸ್ಗೆ ಹೋಗಿದ್ವಿ, EMI ಮೇಲೆ ತೊಗೋಬೇಕು, EMI ಮೇಲೆ ತೊಗೋಬೇಕಂತಂದು ಕುತ್ಕೊಂತಾರೆ, ಎಲ್ಲ ಅಕೌಂಟ್ ಚೆಕ್ ಮಾಡಿಸ್ತಾರೆ EMI ಮೇಲೆ. ಆಮೇಲೆ ನಂದು ATM card ಇದಾಗೈತಿ, ಡೇಟ್ ಡಿಬಾರ್ ಆಗೈತಿ. ಹಂಗಾಗಿ ಒಂದು ಕ್ಯಾನ್ಸಲ್ ಆಯಿತು. ಇನ್ನೊಂದು ತಾಸು ಮತ್ತೆ ಒಬ್ರು ಕುಂದ್ರಿಸ್ಕೊಂಡ್ರು. ಅಲ್ಲಿ ಏನೋ ಡೌನ್ ಪೇಮೆಂಟ್ ಜಾಸ್ತಿ ಆಯಿತು. ಫಸ್ಟಿಗೆ ಕಡಿಮೆ ಹಾಕಿ ಕೊಟ್ಟಿದ್ರು, ಆಯ್ತು ಅಂತ ಒಪ್ಕೊಂಡ್ವಿ. But second time, first time 1000 ರೂಪಾಯಿ ಡೌನ್ ಪೇಮೆಂಟ್ ಕೇಳಿದರು. ಆಮೇಲೆ ಸೆಕೆಂಡು 2000 ರೂಪಾಯಿ ಕೇಳಿದರು. ನಾವೆಲ್ಲ ಮುಗಿಸಿ ಬಿಲ್ ಹಾಕಿಸಕ್ಕಂತ ಕೆಳಗೆ ಬಂದ್ರೆ ಅಲ್ಲಿ 4000 ರೂಪಾಯಿ ಡೌನ್ ಪೇಮೆಂಟ್ ಕೇಳಕ್ಕೆ ಕುಂತು ಬಿಲ್ಲಿಂಗ್ ಒಳಗೆ. ಬೇಡ, ಇನ್ನೇನು ಇನ್ನು 4000 ರೂಪಾಯಿ ಕೊಟ್ಟರೆ ಕ್ಯಾಶ್ ಆ್ಯಂಡ್ ಕ್ಯಾರಿನ ತೊಗೊಂಡು ಹೋಗ್ಬೋದಲ್ಲ, ಬೇಡ ಇಷ್ಟು ಡೌನ್ ಪೇಮೆಂಟ್ ಕಟ್ಟಿ ಮತ್ತು ನಾವು EMI ಕಟ್ಕೊತ ಹೋಗೋದು ಬೇಡ, ನಾನು ಕೊಡಿಸ್ತೀನಿ ಬಾ ನಿಂಗೆ ಕ್ಯಾಶ್ ಆ್ಯಂಡ್ ಕ್ಯಾರಿನ ಮಾಡಿ ತೊಗೊ, ನಾನು ಬೇರೆ ಕಡೆ ಡಿಸೈನ್ ನಮಗೆ ಚೆನ್ನಾಗಿ ಸಿಗ್ತಾವೆ ಬೇರೆ ಕಡೆ ಹೋದ್ರೆ. ಅಲ್ಲಿ ಬರೀ ಒಂದೊಂದು ಡಿಸೈನ್ ಇಟ್ಕೊಂಡು ಕುಂತಾರೆ ರಿಲಯನ್ಸ್ ಒಳಗೆ. ಹಂಗಾಗಿ ಬೇಡ ಅಂತಂದು ಬಿಟ್ಟು ಬಂದ್ವಿ. ಪ್ರೆಸ್ಟೀಜ್ ಒಳಗೆ ಹೋಗ್ಬೇಕಂದ್ರೆ ಎಕ್ಸ್ಚೇಂಜ್ ಆಫರ್ ಮಾಡಿದ್ರೂ ರಿಲಯನ್ಸ್ ಬೆಲೆಕ್ಕಿಂತ ಜಾಸ್ತಿ ಐತಿ. ಹಂಗಾಗಿ ನೋಡೋಣ ನಮ್ಮ ಮನೆಯವ್ರು ಯಾವಾಗ ಕೊಡಿಸ್ತಾರೆ. ಇದು ಅಂತ ನನಗಂತೂ ಸಾಕಾಗಿ ಹೋಗೈತಿ. ಅಡುಗೆನೂ ಲಘು ಲಘು ಆಗಲ್ಲ, ಕಪ್ಪಾಗಿಬಿಡ್ತಾವೆ. ಒಲೆ ಮ್ಯಾಗ ಮಾಡ್ತಿದ್ವಿ ನೋಡಿರಿ ನಾವು ಹಳ್ಳಿ ಕಡೆ, ಆ ಹಳ್ಳ್ಯಾಗ ಅಡುಗೆ ಮಾಡ್ತೀವಲ್ಲ ಒಲೆ ಮೇಲೆ, ಹಂಗೆ ಉರಿಯಾಕತ್ತೈತಿ ಇದು ಗ್ಯಾಸ್. ಬಂತು ಅಲ್ಲಿ ಒಂದು 8-9 ವರ್ಷನ ಆತು ತೊಗೊಂಡು ಅದನ್ನು. ಇಲ್ಲಿವರೆಗೂ ಬಂದೈತಿ, ಏನು ಪ್ರಾಬ್ಲಮ್ ಬಂದಿದ್ದಿಲ್ಲ ಎಷ್ಟು ದಿನ ಆದರೂ. ಅದು ಕಪ್ಪು ಉರಿಯಾಕತ್ತೈತಿ, ಬರ್ನಲ್ ಹೋಗೈತಿ, ಬರ್ನಲ್ ತಂದು ಹಾಕ್ತೀನಿ ಅಂತಾರೆ ನಮ್ಮ ಮನೆಯವರು. ಬರ್ನಲ್ ತಂದು ಹಾಕಿದ್ರೂ ಸುಮ್ಮನೆ ಅದು ಎಷ್ಟು ದಿನ ಬರುತ್ತಾ ಏನೋ ಅಂತಂದು.
ಬೆಳಗ್ಗೆ ಅಡ್ಗೆ ಮಾಡಕ್ಕೂ ಆಗಲ್ಲ.
ಬೇಗ ಬೇಗ ಅಡುಗೆ ಆಗೋದೇ ಇಲ್ಲ. ಬರ್ನಲ್ ತಂದು ಹಾಕ್ತೀನಿ ಅಂದ್ರೆ ನೋಡೋಣ, ಬರ್ನಲ್ ತಂದು ಹಾಕಿ ಅದು ಹೆಂಗೆ ಉರುತೈತೆ ಏನೋ ಗೊತ್ತಿಲ್ಲ. ಚೆನ್ನಾಗಿ ಉರಿದ್ರಿಂದ ಕಂಟಿನ್ಯೂ ಮಾಡ್ತೀನಿ, ಚೆನ್ನಾಗಿ ಉರಿಲಿಲ್ಲ ಅಂದ್ರೆ ಹೊಸದ ತೊಗೊಂಡು ನಾನು. ಮತ್ತು ಅದು ಬರೀ 8,000 ಗ್ಯಾಸ್ ಸ್ಟವ್ 4 ಒಲಿದು 8 ಮಿನಿಮಮ್ 10,000 ರೂಪಾಯ್ದಾದ್ರೆ ನೀವೇನಾದರೂ ಖರೀದಿ ಮಾಡಬೇಕು EMI ಮೇಲೆ ಅಂದರು. ಮತ್ತು ಇದು ವಾಟ್ರ್ ಫಿಲ್ಟರ್ ನೋಡಿದೆ, ಅದನ್ನು ಚಾಯ್ಸ್ ಮಾಡಿದೆ. ನಂದು ATM card cancel ಆಯ್ತು ನೋಡು, ನನಗೆ ಮನಸ್ಸೇ ಇಲ್ಲ. ತೊಗೊಂಡ್ರೆ ಒಂದೇ ತೊಗೋಬೇಕು, ಇಲ್ಲಾಂದ್ರೆ ಎರಡು ತೊಗೊಂಡು ಸುಮ್ಮನೆ ನಮ್ಮ ಮೈ ಮ್ಯಾಗ ಸಾಲ, EMI ಕಟ್ಟೋದು ನಮಗೆ ಸಾಲಲ್ಲ ಅದು ಅಂತೇಳ್ಬಿಟ್ಟು ನಾನು ಎರಡು ತೊಗೊಂಬಿಟ್ಟೆ. ಆಮೇಲೆ ಮನಸ್ಸೇ ಇದ್ದಿದ್ದಿಲ್ಲ, ಮತ್ತೆ ಕ್ಯಾನ್ಸಲ್ ಮಾಡಿಸಿದೆ. ಬೇಡ ಬೇಡ ನಮಗೆ ಒಂದೊಂದು ತೊಗೊಂಡ್ರೆ ಮನೆಗೆ ಸಾಮಾನು ಹಾಕೋ, 2-3 ಸಾಮಾನು ತೊಗೊಂಡು ಸಾಲ ಮಾಡಿಕೊಂಡು ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಬಿಟ್ಟು ಬಂದೆ ಅದನ್ನು. ಅದನ್ನು ಕೂಡ ವಾಟ್ರ್ ಫಿಲ್ಟ್ರ್ ಅವಶ್ಯಕತೆ ಐತಿ ಈಗ ನಮಗೆ, ಇಲ್ಲ ಐತಿ, ಜಾಗ ಎಲ್ಲ ಐತಿ. ಓನರ್ನ ಕೇಳಿದ್ವಿ, ಹಾಕಿಸ್ಕೊರಿ, ಬಟ್ ಟೈಲ್ಸ್ ಏನೂ ಹಾಕ್ಬಾರ್ದು ನೋಡು ಅಂತಂದರು. ಆಯಿತು ಅಂತಂದು ಒಪ್ಕೊಂಡ್ವಿ. ಬಟ್ ನೀರಿನ ಭಾಳ ಅವಶ್ಯಕತೆ ಐತಿ ನೋಡಿರಿ. ನಮ್ಮ ಮನೆಯವರು ಹೋಗಬೇಕು ಅಲ್ಲಿ ಒಂದು, ಈಗಂತೂ ಈಗ ಬ್ಯಾಸ್ಗೆ ಎಲ್ಲ ಕಡೆ ನೀರಿನ ಪ್ರಾಬ್ಲಮ್ಮು. ಹೋಗಿ ಒಂದು ಬೆಳಿಗ್ಗೆ ಒಂದು 3/4 ಅವರ್ ಹೋಗಿದ್ರು ನೋಡಿರಿ ನೀರು ತರಕ್ಕೆ. ಇವತ್ತು ಎದ್ದು ಕೂಡ್ಲೇನ ಹೋಗ್ಯಾರ ಅವ್ರು, ಇನ್ನೂ 7 ಗಂಟೆ ಆಗಿದ್ದಿಲ್ಲ ಅವಾಗ ನಾನು ನೀರಿಗೆ ಹೋಗ್ಯಾರ. ವಾಪಸ್ ಬರೋಗಿನ 7:30 7:45 ಆಯ್ತು ಅವ್ರು ಬಂದು. ಹಂಗಾಗಿ ಅಲ್ಲಿ ಟೈಮ್ ವೇಸ್ಟ್ ಆಗುತ್ತೆ. ಮತ್ತು ನೀರು ಬೇಕಾ ಬೇಕು ಈಗ ಬ್ಯಾಸ್ಗಿಗೆ. ಅಡ್ಗೆಗೇನೋ ಅದ ನೀರು ಯೂಸ್ ಮಾಡ್ತೀವಿ, ಕುಡಿಯೋಕ್ಕೂ ಅದ ಯೂಸ್ ಮಾಡ್ತೀವಿ. 3 ಬಾಟ್ಲಿ ಅದ, 3 ಬಾಟ್ಲಿ ಇದ್ರೂ ನೀರು ಒಂದೊಂದು ಸಲ ಸಾಕಾಗೋದಿಲ್ಲ. ಹಂಗಾಗಿ ವಾಟ್ರ್ ಫಿಲ್ಟ್ರ್ ಹಾಕಿಸ್ಕೋಬೇಕು ಅಂದ್ಕೊಂಡ್ವಿ. ಯಾಕೋ ಏನೋ ನಮ್ಮದು ಈ ಸಲ EMI ಮೇಲೆ ನನಗೆ ಮನಸ್ಸಾಗಲಿಲ್ಲ. 2-3 ತೊಗೊಂಡು ಸಾಲ ಮಾಡ್ಕೊಳೋದು ಚಲೋ ಅಲ್ಲ ನೋಡಿರಿ. ಅದೇನೋ ಅಂತಾರಲ್ಲ, ಸಾಲ ಮಾಡಿಕೊಂಡು ಮರ್ಯಾದೆ ತೊಗೊಳೋದು ಚಲೋ ಅಲ್ಲ. EMI ಕಟ್ಕೊತ ಹೋಗ್ಬೋದು, ಹೋಗ್ಬಿಡ್ತೈತೆ ಅದೇನು. ನನಗೆ ಸುಮ್ಮನೆ ಹೆವಿ ಆಗಬಾರ್ದಲ್ಲ ಕಟ್ಟೋದು. ಹಂಗಾಗಿ ಈಗ ಫಸ್ಟ್ ಗ್ಯಾಸ್ ಸ್ಟವ್ ತೊಗೊಂಡು ಅದು ಮುಗಿದ್ಮೇಲೆ ವಾಟ್ರ್ ಫಿಲ್ಟ್ರ್ ತೊಗೊಂಡ್ರಾಯ್ತು ಅಂತಂದು ಅಂದ್ಕೊಂಡೆ. ಮತ್ತು ಮಿಕ್ಸರ್ ಗ್ರೈಂಡ್ರ್ ತೊಗೊಂಡಿದ್ದೆ, ಅದು ಬೇಡ, ಯಾಕೆ ಮಿಕ್ಸಿ ಐತಲ್ಲ ನಮ್ಗಾರ ಏನು 4 ಜನ ಅದೀವಿ, ಗ್ರೈಂಡ್ರ್ ಎದಕ್ಕೆ ಬೇಕು ಅಂತೇಳಿ ಅದನ್ನು ಬಿಟ್ಟು ಬಂದೆ ಸುಮ್ಕೆ. ಹಂಗಾಗಿ ಹಿಂಗಾಯ್ತು ನೋಡಿರಿ. ಗ್ಯಾಸ್ ಸ್ಟವ್ ಇನ್ನೂ ಕೂಡಿ ಬರವಲ್ದು, ಕೂಡಿ ಬಂತು ಅದೇನು 5 ನಿಮಿಷದಾಗ ಆಗಿಬಿಡ್ತೈತಿ. ಸ್ವಲ್ಪ ಅಮೌಂಟ್ ಕಡಿಮೆ ಬಿದ್ದೈತಿ ಅಷ್ಟೇ. ನಾನು ಈ ತಿಂಗಳು ಪೂರ್ತಿ ಕಂಟಿನ್ಯೂ ಆಗಿ ವೀಡಿಯೋ ಹಾಕಿದ್ರೆ ನಂದು ಏನಾದರೂ ಮುಂದಿನ ತಿಂಗಳು ಆತಂದ್ರೆ ತೊಗೊತೀನಿ ಅದ ದುಡ್ಡಿನಾಗನ, ಇನ್ನೇನು ಮಾಡೋದು. ಈಗೆಲ್ಲ ದುಡ್ಡನ್ನು ಖರ್ಚು ಮಾಡ್ಕೊಂಡು ಕೂತ್ಕೊಂಡ್ರೆ ಮನ್ಯಾಗ ಖರ್ಚು ಈಗ ಆಗತ್ತೆ ನೋಡ್ರಿ. ಈಗ ಎಲ್ಲದು ಕೊಂಡು ತಿನ್ಬೇಕು ಇಲ್ಲಿ ಬೆಂಗಳೂರೊಳಗೆ. ಈ ಪ್ರತಿಯೊಂದು ಒಂದಿಲ್ಲ ಅಂದ್ರೆ ನಡೆಯೋದಿಲ್ಲ ಜೀವನಕ್ಕೆ, ಎಲ್ಲ ಬೇಕು. ಹಂಗಾಗಿ ಈಗ ಹೆಂಗೆ ನಡೆದೈತೆ ಅದ್ರ ಮೇಲೆ ನಡೆಸ್ಕೊಂಡು ಹೋದ್ರೆ ಆಯ್ತು ಅಂತ ಸುಮ್ಮನೆ ಬಿಟ್ಟಿನಿ ಫ್ರೆಂಡ್ಸ್. ನಾಷ್ಟ ಮಾಡ್ತೀನಿ. ಯಾಕಂತ ಕುಂತ್ರ ಭಾಳ ಐತಿ ಬೆಂಗ್ಳೂರು ಜೀವನ, ಭಾಳ ಕಷ್ಟ ಐತಿ. ಇವತ್ತೊಬ್ರು ಬೆಳಿಗ್ಗೆನ ಕಮೆಂಟ್ ಹಾಕ್ಯಾರ, ಅವ್ರ ಹೆಸರು ರಾಜೇಶ್ವರಿ ಅಂತ. ಇವತ್ತು ಸಬ್ಸ್ಕ್ರೈಬ್ ಆಗಿದ್ದೀನಿ ನಿಮ್ಮ ವಿಡಿಯೋ ನೋಡಿ, ತುಂಬ ಚೆನ್ನಾಗಿ ಅದಾವೆ ಕೆಲವೊಂದಿಷ್ಟು ವಿಡಿಯೋ. ಸಬ್ಸ್ಕ್ರೈಬ್ ಆಗಿದ್ದೀನಿ ಇವತ್ತು ಹೊಸದಾಗಿ, ಇವತ್ತು ನೋಡಿದ್ದೀನಿ ನಿಮ್ಮ ಚಾನಲು ಅಂತಂದರು. ಖುಷಿ ಆಯಿತು, ಹೊಸದಾಗಿ ಸಬ್ಸ್ಕ್ರೈಬರ್ ಬರ್ತಾ ಇದ್ದಾರಲ್ಲ ಅಂತಂದು. ಆಮೇಲೆ ಅವರಿಗೆ ನೀವು ಮೇಂಟೈನ್ ಹೆಂಗೆ ಮಾಡ್ತೀರಿ ಮನೆದೆಲ್ಲ, ಮಕ್ಕಳು ಸ್ಕೂಲು, ಮನೆ ಬಾಡ್ಗೆ ಎಲ್ಲನೂ ಹೆಂಗೆ ಮೇಂಟೈನ್ ಮಾಡ್ತೀರಿ, ಬೆಂಗ್ಳೂರು ಜೀವನ ಭಾಳ ಕಷ್ಟ ಐತಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಡಿಯೋ ಮಾಡಿರಿ ಅಂತಾರೆ. ಏನು ನಾವು ಹೆಂಗೆ ಬರುತ್ತೆ ಹಂಗೆ ಹೋಗ್ತೀವಿ ನೋಡಿರಿ. ಮೇಂಟೆನೆನ್ಸ್ ಅಂದರೆ ಜಾಸ್ತಿ ನಾನು ತಲೆ ಕೆಡಿಸ್ಕೊಳಲ್ಲ, ನಮ್ಮ ಮನೆಯವರು ಕೂಡ ಅಷ್ಟೇ. ಇನ್ನು ನಾನು ಸ್ವಲ್ಪ ಫೈನಾನ್ಸನ್ನ ಹಿಡಿತದಿಂದ ಮಾಡ್ತೀನಿ. ಅವ್ರು ನಮ್ಮ ಮನೆಯವ್ರಂತೂ ಒಟ್ಟು ಖರ್ಚು ಮಾಡಕ್ಕೆ ನಿಂತರು ಅಂದ್ರೆ ಲೆಕ್ಕ ಇಲ್ದಂಗೆ ಖರ್ಚು ಮಾಡ್ತಾರೆ ಅವ್ರು. ಅದಕ್ಕೆ ನಾನು ಅವ್ರಿಗೆ ಹೇಳ್ತಿರ್ತೀನಿ, ಹಿಡಿತದಿಂದ ಮಾಡ್ಬೇಕ್ರಿ, ಬೆಂಗ್ಳೂರು ಜೀವನ ಭಾಳ ಕಷ್ಟ ಐತಿ ಅಂತಂದು. ಆಯಿತು ನೀನೇ ತೊಗೊಂಬಿಡು, ನೀನೇ ಎಲ್ಲ ಮೇಂಟೆನೆನ್ಸ್ ಮಾಡ್ಕೊಂಬಿಡು ಅಂತಾರೆ. ಒಂದೊಂದ್ಸಲ ತಾವು ಮೇಂಟೆನೆನ್ಸ್ ಮಾಡ್ತಾರೆ. ಹಿಂಗೆ ಒಟ್ಟು ಮಾಡ್ತೀವಿ, ಜೀವನ ಸಾಗಕತ್ತೈತಿ. ಹೊಟ್ಟೆ ಬಟ್ಟೆ, ಮನೆ ಬಾಡ್ಗೆ, ಹುಡುಗಿ ಸ್ಕೂಲು, ಹಿಂಗೆಲ್ಲ ನಡೆದೈತಿ ಫ್ರೆಂಡ್ಸ್. ನೋಡೋಣ, ನಾವು ಈಗ ಒಳಗಡೆನೇ ಹೇಳಿದ್ದೆ ನಮ್ಮ ಮನೆಯವ್ರಿಗೆ, ಬಜೆಟ್ ಪ್ಲ್ಯಾನಿಂಗ್ ಮಾಡಿ ವಿಡಿಯೋ ಮಾಡಿರಿ ಅಂತ ಕೇಳಾಕತ್ತಾರೆ ಅನ್ನೆ. ಈಗ ಬೇಡ, ಬಜೆಟ್ ಪ್ಲ್ಯಾನಿಂಗ್ ಮಾಡೋದು ಬೇಡ ಅಂತಂದು ಹೇಳಿದ್ರು ಅವರು, ಹಂಗಾಗಿ ಬಿಟ್ಟಿದ್ದೆ ನಾನು. ನೋಡೋಣ ಸಿಂಪಲ್ಲಾಗಿ ಯಾವ ರೀತಿ ಮಾಡ್ತೀವಿ ಅಂತ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ನಾಷ್ಟ ಮಾಡ್ತೀನಿ. ಹಂಗೆ ಹುಡುಗಿ ಕುಂತೈತೆ, ಮಾತಾಡೋಕೆ ನಿಂತ್ಬಿಟ್ಟಿನಿ ನೋಡ್ರಿ. ಹಂಗೆ ನಾನು ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ.
ಅಷ್ಟ.
ಪಲಾವ್ ತಿಂದ್ವಿ ಫ್ರೆಂಡ್ಸ್. ಆಕಿನೂ ತಿಂದು, ನಮ್ಮ ತಂಗಿ ತಿಂದು, ಅವಂಗೂ ತಿನ್ಸಿದ್ಲು, ಇವಂಗೂ ಸೆರ್ಲಾಕ್ಸ್ ತಿನ್ಸಿದ್ಲು. ನಾನು ನವ್ಯಾಕೆ ತಿನ್ನಿಸಿ ನಾನು ಚಹಾ ಕುಡಿಯಾಕತ್ತೀನಿ. ತಿಂದು ನಾನು ಸ್ವಲ್ಪ ಸೊಂಟ ನೋವು ಸಾಗತೈತೆ ನನಗೆ ಭಾಳ ಇವತ್ತು. ಚಹಾ ಕುಡಿದು ಆಕಿನ ಕರ್ಕೊಂಡು ಮಲ್ಕೊತೀನಿ. ಇವು ಎರಡು ಈಗ ಈಗ ಮಕ್ಕೊಂಡು ಎದ್ದಾನ, ಮಕ್ಕೊಂತಾನ ಇಲ್ಲ ಗೊತ್ತಿಲ್ಲ. ಅಲ್ಲಿ ಎತ್ತು ಯಕ್ಷು, ಅಲ್ಲಿ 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 ಮಮ್ಮಿ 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 ಎಲ್ಲಿದಾವ? ಯಕ್ಷು ಅನ್ನು
ಯಕ್ಷು,
ಅನ್ನ
ಕೃಷ್ಣ ಕೃಷ್ಣ,
ಮುಸ್ರಿ ಬಾಯಿ ಆಗೈತಿ.
ಬಾಯ್ ಪಪ್ಪ, ಬಾಯ್. ತೋರಿಸ್ಬೇಕೀಗ. ಬಾಯ್ ಪಪ್ಪ.
ಚಾ ಕುಡಿಯಾಕತ್ತೀನಿ ನೋಡ್ರಿ ಮುಂಜಾನೆದ ಒಂದ್ ಸ್ವಲ್ಪ ಉಳ್ದಿತ್ತು.
ಚಾ ನೋಡಕತ್ತನವ ಯಾಕ?
ಬೇಡಪ್ಪ, ನೀರ್ ಅಲ್ಲಿದು ಚಾ.
ಏ ಇದು ಕೃಷ್ಣ, ಹಾಯ್. ಎಲ್ಲಿದ ನೀವ? ಎಲ್ಲಿದಾರ ಇವ್ರ? ಜಲ್ ಸರ್ಸ್ಕೊಂತ ಕುಂತಾರ ಇವ್ರು. ಅಮ್ಮನ ಹತ್ರ ಜಲ್ ಸರ್ಸ್ಕೊಂಡ್ ಕುಂತಾರ ಇವ್ರು. ಪಪ್ಪ, ಹಾಯ್. ನಿಂದ ಬರೀ ಇದಾನ?
ಐ ತೆಗಿ ಅಂತದಲ್ಲ.
ಹಾ ಹಾ, ನಾಷ್ಟ ತಿಂದ? ತಿಂದಿಲ್ಲ?
ಹೆಂಗದ ನೋಡ.
ಉಪವಾಸ ಇದೆಯಲ್ಲ?
ಹ್ಞೂ.
ಉಪವಾಸ ಇದೆಯಲ್ಲ ಇವತ್ತು?
ಓನವ ಓನವ.
ಹಾಂ, ಮೊಸರು ಬಜ್ಜಿ ಮತ್ತೆ ಅನ್ನ ತಿಂದವ್ರು ಬೇರೆ ಹುಡುಗ ಅಲ್ವಾ ಅದು?
ಹೌದವ.
ಬೇರೆ ಎತ್ತರ ಹೌದಲ್ಲ ಅದು? ನವ್ಯ,
ಅವ್ವ ಅವ್ವ ಅಂತ.
ನಾಷ್ಟ ಆಯ್ತಾ?
ಹ್ಞೂ.
ನಾಷ್ಟ ತಿಂದ?
ಹ್ಞೂ.
ಬಾಯ್ ಬಾಯ್ ಮಾಡ, ಬಾಯ್ ಮಾಡಪ್ಪಾಜಿ. ಬಾಯ್ ಕೃಷ್ಣ, ಬಾಯ್. ಸೋರ್ಸ್ಕೊಂತ ಕುಂತಾನ.
ಫ್ರೆಂಡ್ಸ್ ನೋಡಿರಿ, ಮಧ್ಯಾಹ್ನ ಸ್ವಲ್ಪ ನನಗೆ ಪೀರಿಯಡ್ ಆಗಿರೋದ್ರಿಂದ ಸೊಂಟ ನೋವು, ಹೊಟ್ಟೆ ನೋವು ತುಂಬ ಬರ್ತಾಯಿತ್ತು. ಇವಾಗ 2 ತಿಂಗಳಿಂದ ಆಯಿತು ನನಗೆ ಯಾಕೋ ಪೀರಿಯಡ್ ಬಂದಾಗ ಹೊಟ್ಟೆ ನೋವು, ಸೊಂಟ ನೋವು ಬರ್ತಾಯಿತ್ತು. ಮುಂಚೆ ಎಲ್ಲ ನನಗೆ ಹೊಟ್ಟೆ ನೋವು ಅಷ್ಟು ಬರ್ತಾ ಇರಲಿಲ್ಲ. ಸೊಂಟ ನೋವು ಸ್ವಲ್ಪ ಬರ್ತಿತ್ತು ಒಂದನೇ ದಿನ, ಕಾಲು ನೋವು ಅಷ್ಟೇ ಬರ್ತಿತ್ತು, ಒಂದಿನ ಮಾತ್ರ ಇರ್ತಿತ್ತು. ಬಟ್ ಇವಾಗ ಯಾಕೋ ಏನೋ ಗೊತ್ತಿಲ್ಲ, 3 ದಿನ 4 ದಿನ ಆದ್ರೂ ಸೊಂಟ ನೋವು, ಹೊಟ್ಟೆ ನೋವು ತಡ್ಕೊಳಕ್ಕಾಗಲ್ಲ, ಅಷ್ಟು ನೋವು ಬರುತ್ತೆ. ಹಾಗಾಗಿ ನಾಷ್ಟ ಮಾಡಿ ಚಹಾ ಕುಡಿದ್ಬಿಟ್ಟು ನಾವೇನು ಕರ್ಕೊಂಡು ಮಲ್ಕೊಂಬಿಟ್ಟಿದ್ದೆ. ಮಲ್ಕೊಂಡು ಎದ್ದ ಮೇಲೆ ಈಗ ನೋಡ್ಬೋದು, ಮಧ್ಯಾಹ್ನ ನಮ್ಮ ತಂಗಿ ಮಕ್ಕಳು ಕರ್ಕೊಂಡಿದ್ಲಕ್ಕಿ, ನಾನು ಮಲ್ಕೊಂಡಿದ್ದೆಲ್ಲ. ಮತ್ತು ಎದ್ದ ಮೇಲೆ ಹೊಟ್ಟೆ ಹಸುವಾಗಿತ್ತು. ಹಂಗಾಗಿ ಅಡುಗೆ ಏನು ಮಾಡ್ಕೊಳೋದು ಬೇಡ, ಬ್ರೆಡ್ ಇತ್ತು, ನಮ್ಮ ಮನೆಯವ್ರು ಬ್ರೆಡ್ ತೊಗೊಂಬಂದಿಟ್ಟಿದ್ರು. ನಾನು ಮೊನ್ನೆ ಡಿ ಮಾರ್ಟಿಗೆ ಹೋದ ಮಿಯೋನೀಸ್ ತೊಗೊಂಬಂದಿದ್ದು ನೋಡಿರಿ. ಆಕಿಗೆ ನಮ್ಮ ತಂಗಿಗೆ ಒಂದು ಸಲ ನಮಿತ ಮಾಡಿಕೊಟ್ಟಿದ್ಲು, ಭಾಳ ರುಚಿಯಾಗಿತ್ತು, ಇಷ್ಟ ಆಗಿಬಿಟ್ಟಿತ್ತು ಆಕಿಗೆ. ಹಾಗಾಗಿ ಮಾಡ್ತೀನಿ ರೀ ಅಕ್ಕ, ನಾನು ಏನೇನು ಹಾಕ್ಬೇಕು ಹೇಳು, ಹೆಂಗೆ ಮಾಡಬೇಕು ಹೇಳು, ನಾ ಮಾಡ್ತೀನಿ ಅಂತಂದ್ಲು. ಮತ್ತು ನಾನು ಹೇಳಿದೆ, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಸೌತೆಕಾಯಿ, ಒಂದು ಟೊಮೆಟೊ, ತರಕಾರಿ ಹೆಚ್ಚಿ ಹಾಕಿ ಅದಕ್ಕೆ ಮಿಯೋನೀಸು ಮತ್ತು ಒಂದು ಸ್ವಲ್ಪ ಖಾರ, ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಬ್ರೆಡ್ಡಿಗೆ ಒಂದು ಸ್ವಲ್ಪ ಪಿಜ್ಜಾ ಸಾಸು ಸವರಿ ಮೇಲೆ ಇದನ್ನು ತರಕಾರಿದು ಮಿಕ್ಸ್ ಹಾಕಿಬಿಟ್ವಿ ಅಂದ್ರೆ ಆಯಿತು. ಸ್ವಲ್ಪ ಬೆಣ್ಣೆ ಇದ್ದರೆ ಬೆಣ್ಣೆ ಹಂಚಿಗೆ ಹಾಕಿ ಫ್ರೈ ಮಾಡ್ಕೊಂಬಿಡ್ಬೇಕು ಅಂತ ಹೇಳಿದೆ ಫ್ರೆಂಡ್ಸ್. ಆಕೆ ಮಾಡಿದ್ಲು, ಚೆನ್ನಾಗಾಗಿತ್ತು. ಫಸ್ಟ್ ಮಾಡಿ ನನಗೆ ಕೊಟ್ಟಳು, ನೀ ತಿನ್ನು ಫಸ್ಟು, ಆಮೇಲೆ ನವ್ಯಾಗೂ ಕೂಡ ತಿನ್ನಿಸು ಅಂತಂದು ತಿಂತಾಯಿದ್ವಿ.
ಸೂಪರ್. ನಿಂಗೆ ಯಾರು ಹೇಳ್ಕೊಟ್ಟಿದ್ರಿ ಐಡಿಯಾ?
ಯಾವ ಯೂಟ್ಯೂಬ್ನಾಗ ನೋಡೇ ಮಾಡಿದ್ದೆ ನಾನು.
ಇದು? ಹೌದಾ?
ಹ್ಞೂ.
ಮಸ್ತ್ ಐತಿ.
ಹ್ಞೂ.
ಬೇಕ್ರೆ ಮಾಡ್ತಾರಲ್ಲ, ಹಂಗೈತೆ ನೋಡಿ.
ಹಾಂ. ಹ್ಞೂ. ಬೇಕ್ರಾಗ ಒಗ್ಗರಣೆ ಕೊಟ್ಟು ಮಾಡ್ತಾರೆ, ನಾವು ಇದು ಹಾಗೆ ಮಾಡಿ. ಹ್ಞೂ.
ಹಸಿದಾದ್ರೂ
ಚೆನ್ನಾಗೈತಿ.
ಕರುಮ್ ಕುರುಮ್ ಚೆನ್ನಾಗೈತಿ.
ಹ್ಞೂ.
ಇವ ನೋಡ್ರಿ ವಾಮಿಂಟ್ ಮಾಡ್ಕೊಂಡ. ಮತ್ತು ಅಂಗಿ ಚೇಂಜ್ ಮಾಡ್ಕೊಂಬಂದು ಎಲ್ಲ ತೊಳೆದು ಕೇಕ್ ತಿನ್ಸಾಕತ್ತಿದ್ದೆ ಅವ್ನಿಗೆ, ಯಾಕೋ ಅದು ಸೆಟ್ ಆಗಲಿಲ್ಲ ಏನು. ಚೆನ್ನಾಗೈತೆ?
ಹೊಟ್ಟೆನೂ ತುಂಬ್ತು.
ಹೊಟ್ಟೆ ತುಂಬ್ತಾ? ನಮ್ಮ ತಂಗಿ ಎಲ್ಲ ಪಾತ್ರೆ ತೊಳೆದ್ಲು. ನಾನು ಹುಡುಗನ ಎತ್ಕೊಂಡು ಕೂತಿದ್ದೆ. ಮತ್ತು ಈಕಿ ಇವಂಗೆ ಅನ್ನ ಉಣ್ಸಾಕತ್ತಿದ್ದೆ. ಮತ್ತು ಆಕಿ ನಾ ಉಣ್ಸಪ್ಪ, ನಾ ತೊಳಿತೀನಂದ್ಲು.
ಗಲೀಜು.
ಹಿಂಗೆ ಉಣ್ಸಿದೆ. ನಡಿ ನಡಿ, ಆಟ ಆಡವಲ್ಲ ಅವು, ಆಟ ಆಡವಲ್ಲ ನಡಿ. ಬರೇ ಪಾತ್ರೆ ತೊಗೊಂಡು ಆಟ ಆಡ್ತೀನಿ ಅಂತಾನ. ನಾವೇ ಇಲ್ಲಿ ಕುಂತಾಳ. ಸಣ್ಣವನ್ನ ನಮ್ಮ ಮನೆಯವ್ರು ಬಂದ್ರು ಈಗ ಎತ್ಕೊಂಡಾರ. ಹಾಲು ಕುಡ್ದ, ಹಾಲು ಕುಡಿಯಾಕತ್ತಾನವ. ಈಕಿ ನೋಡ್ರಿ ಸ್ಕೂಲಿಂದ ಬಂದು ಮಕ್ಕೊಂಡಾಳ, ಸುಸ್ತಾಗ್ಯಾಳ. ಬೆಳಿಗ್ಗೆ ಎದ್ದೇಳ ಎದ್ದೇಳ ಸಾಕು. ಬೆಳಿಗ್ಗೆ ಲಘು ಎಬ್ಸಿದ್ನೆ, ಹಂಗಾಗಿ ರಾತ್ರಿನೂ ಲೇಟಾಗಿ ಮಕ್ಕೊಂತಾಳೆ, ಬೆಳಿಗ್ಗೆ ಲಘು ಏಳ್ತಾಳೆ. ಏಯ್ ಹೊಡೆದೆ ಅಂದ್ರೆ ಬೆಳಿಗ್ಗೆ ಲಘು ಎದ್ದಿದ್ಲಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಕ್ಕೊಲ್ಲ ಅಂತ ನಾನು ಬಿಟ್ಟಿದ್ದೆ. ಎದ್ದೇಳ ನಮ್ಮಿ, ಏಯ್ ಎದ್ದೇಳ. ಯೂನಿಫಾರ್ಮ್ ಬಿಚ್ಚಿ ಮಕ್ಕೋ ಅಂದ್ರೆ ಸುಸ್ತು, ಬಿಸಿಲಿಗೆ ಸುಸ್ತಾಗಿ ಮಕ್ಕೊಂಡ್ಬಿಟ್ಟ. ಎದ್ದೇಳ, ಟೈಮ್ ಆತೇಳವ. ನೋಡಿರಿ ಈಗ ನಾನು ಸಾಯಂಕಾಲ ಮನೆಯೆಲ್ಲ ಕ್ಲೀನ್ ಆಯಿತು. ನಮ್ಮ ತಂಗಿ ಪಾತ್ರೆ ತೊಳೆದಲ್ಲ, ಎಲ್ಲ ಕ್ಲೀನ್ ಮಾಡಿಟ್ಲು. ನಾನು ಹುಡುಗರು ನೋಡ್ಕೊಳಕತ್ತಿದ್ದೆ. ಹಾಗೆ ಇಬ್ಬರು ಒಂದೊಂದು ಮಾಡ್ಕೊತೀವಿ. ಆಕೆ ಮಕ್ಕಳನ್ನ ಎತ್ಕೊಂಡಾಗ ನಾನು ಕೆಲಸ ಮಾಡ್ತೀನಿ, ನಾನು ಕೆಲಸ ಮಾಡ್ಬೇಕಾದ್ರೆ ಆಕೆ ಮಕ್ಕಳು ನೋಡ್ಕೊತಿರ್ತಾಳೆ. ಈಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಲು. ಮತ್ತು ನಾನು ಇದನ್ನು ಏನಪ್ಪ ಅಂದರೆ ಚಾಕ ಮತ್ತು ಹಾಲಿಗೆ ಇಟ್ಟಿದ್ದೆ. ನೋಡ್ಬೋದು, ಕಸ ಗಿಸ ಎಲ್ಲ ಕೂಡಿಸಿ ಹಾಲು ಅದೆಲ್ಲ ಸ್ವಚ್ಛಾಗಿತ್ತು ಫ್ರೆಂಡ್ಸ್. ಮಾಡ್ತಾಳೆ ಆಕಿನೊಂದು ಮಾಡ್ತಾಳೆ ಕೆಲಸ, ನಾನೊಂದು ಕೆಲಸ ಮಾಡ್ತೀನಿ. ಇಬ್ಬರು ಹಂಚ್ಕೊಂಡು ಮಾಡಿದ್ರೆ ಆಕೈತಿ, ಒಬ್ಬರಾಗೆ ಅಂದ್ರೆ ಆಗೋದಿಲ್ಲ ನೋಡಿರಿ. ಹಾಗಾಗಿ ಈಗ ಚಹಾ ಕಾಸಕ್ಕೆ ಇಟ್ಟಿನೆಲ್ಲ, ಕುಂತಾರ ಚಹಾ ಕುಡಿಯೋಕಂತಂದು ನಮ್ಮ ಮನೆಯವರು ವೇಟ್ ಮಾಡಾಕತ್ತಾರ ಅವರು ಚಾಗೆ, ಚಹಾ ಕುಡಿಯೋಕೆ. ಮತ್ತು ಈಗ ನೈಟ್ ಅಡುಗೆಗೆ ತಯಾರಿ ಮಾಡ್ಕೋಬೇಕು. ಏನೇನಾಗುತ್ತೆ ಏನೋ ನೋಡಬೇಕು. ನೆಕ್ಸ್ಟು ಮತ್ತು ಅಡುಗೆನ ಮಾಡೋಕೆ ತಯಾರಿ ಮಾಡ್ಕೋಬೇಕು ಫ್ರೆಂಡ್ಸು. ಬರೀ ಇದನ್ನು ತೋರಿಸ್ತೀರಿ ಅಂತ ಬೇಜಾರು ಮಾಡ್ಕೋಬೇಡ್ರಿ. ಬರೀ ಮಾಡೋದು ತಿನ್ನೋದು ಇದೇ ಆಗೈತಿ ಒಂದು 3-4 ದಿವಸದಿಂದ. ಯಾಕಂದ್ರೆ ನಾವು ಮನ್ಯಾಗಿರೋರು ನೋಡಿರಿ, ಎಲ್ಲಿ ಹೋಗೋರಲ್ಲ ಬರೋರಲ್ಲ. ಮನ್ಯಾಗ ಮತ್ತು ನಾವು ಏನು ಮಾಡ್ತೀವಿ ಅದನ್ನೇ ತೋರಿಸ್ತೀವಿ. ಜಾಸ್ತಿ ಕಸ ಗುಡಿಸೋದು, ಮುಸ್ರೆ ತಿಕ್ಕೋದು, ನೆಲ ಒರೆಸೋದು ಇದನ್ನೆಲ್ಲ ತೋರ್ಸೋಕೆ ನನಗೂ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಲೈಫ್ ಸ್ಟೈಲು ಹೆಂಗೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿರಿ, ನಮ್ಮ ನವ್ಯನ ಕರ್ಕೊಂಡು ನಮ್ಮ ಮನೆಯವ್ರು ಮಾತಾಡ್ಸಕತ್ತಿದ್ರು. ಚಿಕ್ಕ ಪಾಪು ಥರ ಆಡ್ತೈತಿ ನಮ್ಮ ನವ್ಯ.
ಹಿಡ್ಕೊಂಡು ಮುದ್ದಾಡ್ಬೇಕು ಅನ್ನಿಸ್ತೈತಿ ಒಂದೊಂದು ಸಲ, ಅಷ್ಟು ಚಂದ ಮಾಡ್ತಿರ್ತಾಳೆ. ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತಾರೆ ನೋಡಿರಿ, ಹಂಗೆ. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಅವಳನ್ನ ಎಲ್ಲಾರ ಬಿಟ್ಬಿಡ್ರಿ, ಇನ್ನೊಬ್ಳ ಮಗಳನ್ನ ಚೆನ್ನಾಗಿ ನೋಡ್ಕೊಂಡಿರ್ರಿ ಅಂತಂದು ಕಮೆಂಟ್ ಮಾಡಿದರು ಫ್ರೆಂಡ್ಸು. ಅವರಾಗಿದ್ರೆ ಆ ಥರ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ. ಕಮೆಂಟ್ನ ಇಲ್ಲ ಸೈಡಿಗೆ ಹಾಕಿರ್ತೀನಿ ನೋಡಿರಿ, ಯಾವ ಥರ ಜನ ಇರ್ತಾರೆ ಭೂಮಿ ಮೇಲೆ ಅಂತಂದು. ಒಂದು ವೇಳೆ ಅವ್ರಿಗೆ ಆ ಥರ ಮಕ್ಕಳು ಹುಟ್ಟಿದ್ರೆ ಎಲ್ಲಿಯಾದರೂ ಬಿಟ್ಬಿಡ್ತಿದ್ರೋ ಏನಾಯಿತು ಗೊತ್ತಿಲ್ಲ. ಬಟ್ ನಾವಂತೂ ನಾವು ನಮ್ಮ ತಂದೆ ತಾಯಿ ಜನ್ಮ ಇರೋವರೆಗೂ ನಮ್ಗೆ ದೇವರು ಎಷ್ಟು ಶಕ್ತಿ ಕೊಡ್ತಾನೆ ಅಲ್ಲಿವರೆಗೂ ಆಕಿನ ನಾವು ಚೆನ್ನಾಗಿನ ನೋಡಿಕೊಂಡು ಜೋಪಾನ ಮಾಡ್ತೀವಿ.